ಎಷ್ಟು ಹೆದರಿಸುತ್ತೆ ಅನ್ಸುತ್ತೆ ಸರ್ ನಿಮ್ಗೆ?
ಎಲ್ಲ ಟ್ರೈಲರ್ ತುಂಬ ಚೆನ್ನಾಗಿದೆ. ಪ್ರೇಮ್ ಸರ್ಗೆ ಎಲ್ಲರಿಗೂ ನಮಸ್ಕಾರ. ಪ್ರೇಮ್ ಸರ್ಗೆ 1:30ಗೆ ಹೇಳಿದ್ರು, ನನ್ಗೆ 5:30ಗೆ ಹೇಳಿದ್ರು ಸುನಿ ಸರ್. ನಾನು ಬಂದಾಗಲೂ ಇವತ್ತು ಏಪ್ರಿಲ್ 1 ಅಲ್ವಾ, ಇವರು ಸ್ವಲ್ಪ ಚಮಕ್ ಸಿನಿಮಾ ಡೈರೆಕ್ಟರ್ ಬೇರೆ ಅಲ್ವಾ, ನಮಗೆ ಚಮಕ್ ಗಿಮಕ್ ಕೊಡ್ತಾವ್ರ ಅಂತ ಅಲ್ಲಿ ಬಂದೆ. ಪೋಸ್ಟ್ ನೋಡಿ ಕನ್ಫರ್ಮ್ ಆಯಿತು, ಆಮೇಲೆ ಒಳಗೆ ಬಂದೆ.
ಮಾರ್ವೆಲ್ ಟಿ ಶರ್ಟ್ ಎಲ್ಲ ಹಾಕೊಂಡ್ಬಂದ್ಬಿಟ್ಟಿದ್ದಾರೆ ಸರ್.
ನಮ್ಮ ಪುಷ್ಕರ್ ಅವ್ರ ಕನಸು ಯಾವಾಗಲೂ ಮಾರ್ವೆಲ್ ಸ್ಟುಡಿಯೋಸ್ ಥರ ಇರುತ್ತೆ. ಅವ್ರ ಕನಸು ನನ್ಸಾಗಬೇಕು ಅಂದರೆ ಈ ಸಿನಿಮಾ ಹಿಟ್ಟಾಗಬೇಕು, ಅದಕ್ಕೆ ಅವ್ರಿಗೆ ಇನ್ಸ್ಪೈರ್ ಆಗಲಿ ಅಂತ ಈ ಟಿ ಶರ್ಟ್ ಹಾಕೊಂಡ್ಬಂದಿದ್ದು.
Super super.
ಆಮೇಲೆ sharan ಸರ್ ಬಗ್ಗೆ ಹೇಳ್ಬೇಕಂದ್ರೆ, ನಾವೇನು ಮೀಟ್ ಆಗಲ್ಲ, ನಮ್ಮದು ಮೆಸೇಜಲ್ಲಿ ಕಾನ್ವರ್ಸೇಷನ್ ಎಲ್ಲ. ನಾನು ಯಾವುದೋ ಒಂದು ಮೆಸೇಜ್ ನೋಡಿ ಮಾರ್ಸಲ್ಲಿ ನಮ್ಮದು ನೇಮನ್ನ ಡಿಸ್ಪ್ಲೇ ಮಾಡ್ತಾರೆ ಅಂತ ಒಂದು ಮೇಲ್ ಇತ್ತು. ಅದನ್ನ ಹಾಕಿದಾಗ ಇವರು ಕಳ್ಸಿದ್ರೆ, ನನ್ನ ಹೆಸರು ಹಾಕಿ ಕಳಿಸು ಮಾರ್ಸಲ್ಲಿ ಬರಲಿ ಅಂತ. ಈ ಥರ ಸಿನಿಮಾದ ಕಾನ್ವರ್ಸೇಷನ್ ಇರಲ್ಲ ನಮ್ದು, ಬೇರೆ ಬೇರೆ ಕಾನ್ವರ್ಸೇಷನ್ ಮಾಡೋದು. sharan ಸರ್ ಯಾವಾಗ್ಲೂ, ಯಾಕಂದರೆ ಇವರಿಬ್ಬರು ಮಧ್ಯೆ ಒಬ್ಬರು ಶಿವು ಅಂತ ಇದ್ದಾರೆ, ನೀನಾಸಮ್ ಅವರು. ಅವರು sharan ಸರ್ ಅವ್ರಿಗೆ ಅವ್ರ ಮಗನಿಗೆ ಕ್ಲಾಸಸ್ ಮಾಡ್ತಾಯಿದ್ರು. ಆ ಟೈಮಲ್ಲಿ ಶಿವ ಅವ್ರು ಹೇಳೋರು, ವಿಕ್ಕಿದು ಸಿನಿಮಾ ಏನಾಯಿತು, ಆ ಕತೆ ಚೆನ್ನಾಗಿದೆ, ಜಲ್ದಿ ಮಾಡಿ ಚೆನ್ನಾಗಾಗಲಿ ಅಂತ ಯಾವಾಗಲೂ ಕಾಣದೆ ದೂರದಿಂದನೇ ಆಶೀರ್ವಾದ ಮಾಡ್ತಿದ್ದ sharan ಸರ್ಗೆ thank you. ಹಾಗೆ ಮೋಹನ್ ಅಣ್ಣ ಅವರು, ನಾನು ಚಿಕ್ಕ ಹುಡುಗನಾಗಿದ್ದಾನು ನೋಡ್ತಾ ಇದ್ದೀನಿ, ಇವಾಗಲೂ ಹಂಗೆ ಇದ್ದಾರೆ. Thank you Mohan ಅಣ್ಣ. ನಾನು ಅಸಿಸ್ಟೆಂಟ್ ಡೈರೆಕ್ಟರ್ ಆದಾಗಿಂದನೂ ಒಳ್ಳೆ ಪಿಕ್ಚರ್ ಮಾಡೋ, ಒಳ್ಳೆ ಸಿನಿಮಾ ಡೈರೆಕ್ಷನ್ ಮಾಡೋ ಅಂತ ಹೇಳ್ತಾಯಿದ್ರು, ಅವ್ರಿಗೂ thank you. ಆಮೇಲೆ ಆಶಿಕ್ ಅವ್ರನ್ನ 2024ರಲ್ಲಿ ಮತ್ತೆ ನೋಡ್ತಾ ಇದ್ದೀನಿ, ತುಂಬ thank you. ಯಾಕಂದರೆ ಇವ್ರನ್ನ 2 ವರ್ಷ 3 ವರ್ಷಕ್ಕೆ ಒಂದ್ಸರಿ ನೋಡೋ ಸರ್, ಈ ವರ್ಷ ನೋಡಿದ್ದೀನಿ, ತುಂಬ ಚೆನ್ನಾಗಿ ಕಾಣ್ತಾ ಇದ್ದಾರೆ.
ಅಂದ್ರೆ ಅಷ್ಟು ಬಿಸಿಯೆಸ್ಟ್ ಹೀರೋಯಿನ್ ಅಂತ ಹೇಳ್ತಾರೆ, ಗೊತ್ತಾಯ್ತು.
ಹೌದು ಹೌದು ಮೇಡಮ್, ಹಾಂ ನಿಜವಾಗ್ಲೂ ಈ ವರ್ಷ ನೋಡ್ತಾ ಇದ್ದೀನಿ. ಅವ್ರಿಗೂ ಒಳ್ಳೇದಾಗಲಿ, ಸಿನಿಮಾ ಹಿಟ್ಟಾಗಲಿ. ಹಂಗೆ ಸುನೀಲ್ ಸರ್ ಬಗ್ಗೆ ಹೇಳ್ಬೇಕಂದ್ರೆ, ಈಗ ಪ್ರವೀಣ್ ಅವ್ರು ಹೇಳಿದ್ರು, ರಿಷಿ ಅವ್ರು ಹೇಳಿದ್ರು, ಅವ್ರ ಜೊತೆ ಸಿನಿಮಾ ಮಾಡಿದ್ವಿ ಅಂತ. ನಾವು ಮುಂದೆ ಸಿನಿಮಾ ಮಾಡ್ತಾ ಇದ್ದೀವಿ, ಅದಕ್ಕೋಸ್ಕರ ಅವ್ರಿಗೆ ಒಳ್ಳೇದಾಗಲಿ. ಸುನೀಲ್ ಸರ್ ಆಲ್ರೆಡಿ 6 ತಿಂಗಳಿಗೆ ಒಂದು ಹಿಟ್ ಕೊಟ್ಟಿದ್ದಾರೆ, ಇದೊಂದು ಹಿಟ್ಟಾದರೆ 6 ತಿಂಗಳಿಗೆ 2 ಹಿಟ್ ಕೊಟ್ಟ ಕನ್ನಡ ಚಿತ್ರರಂಗದ ಮೊದಲನೇ ನಿರ್ದೇಶಕರು ಅವರೇ ಆಗಲಿ ಅಂತ ಕೇಳ್ಕೊತೀನಿ ದೇವರಲ್ಲಿ. ಇಡೀ ಅವತಾರ ಪುರುಷ ಟೀಮ್ಗೆ ಒಳ್ಳೇದಾಗಲಿ. Thank you.
Thank you, thank you. ನಿಮ್ಗೂ ಕೂಡ.
ವಿಕ್ಕಿ ಎಲ್ಲಿವೆ? ಹಾಂ, ವಿಕ್ಕಿ ಇಲ್ಲಿದ್ದಾರೆ. ನಾನು
ಸ್ಕ್ರೀನ್ ನೋಡಿದ್ರಲ್ಲ, ನಾವು ವಿಕ್ಕಿ ಏನಾದ್ರು ಗೆಸ್ಟ್ ಅಪಿಯರೆನ್ಸ್ ಮಾಡಿದಾರ ಅಂತ ನೋಡಿಲ್ಲ.
ಇಲ್ಲ ಇಲ್ಲ ಇಲ್ಲ, ವಿಕ್ಕಿ ಒಂದು ತುಂಬ ಚೆನ್ನಾಗಿ ಹೇಳಿದ್ರು. ನನಗೆ ಅವ್ರ ಬಗ್ಗೆ ಮೊದಲಿಂದನೂ ಒಂದಿಷ್ಟು ಆಸಕ್ತಿ, ಒಂದಿಷ್ಟು ಹೊಸತನವನ್ನು ಏನನ್ನೋ ಇದನ್ನು ಮಾಡ್ತಾ ಇರ್ತಾರೆ. ಇನ್ಫ್ಯಾಕ್ಟ್ ಕರೆಕ್ಟು, ನನಗೆ ಮರ್ತೋಗಿದ್ದೆ ನಾನು. ಈ ಮಾರ್ಕ್ಸ್ ವಿಚಾರ ಹೇಳಿದ್ರು ಅವರು ಮಾರ್ಸಲ್ಲಿ.
ಅದೇ ಮಂಗಳ ಗ್ರಹದ ಬಗ್ಗೆ.
ಹಾಂ, ಸ್ಟೇಟಸಲ್ಲಿ ಹಾಕೊಂಡಿದ್ರು. ಸರಿ, ಮಂಗಳ ಗ್ರಹದಲ್ಲಿ ನಿಮ್ಮ ಹೆಸರನ್ನ ನೋಂದಾಯಿಸ್ಕೋಬೇಕು ಅಂದರೆ ಒಂದು 5,000ನ 10,000 ದುಡ್ಡು ಕೊಟ್ಟರೆ ಮಂಗಳ ಗ್ರಹದಲ್ಲಿ. ಇಲ್ಲ, ನಿಜವಲ್ಲ, ಆ ಥರದೊಂದು ಆಫರ್ ಇತ್ತು.
ಆ ಥರದೊಂದು ಆಫರ್ ಏನೋ ಭಾಳ ಮಜಾ ಇದೆಯಲ್ಲ ಗುರು ಇಲ್ಲಿ, ಹಾಂ ಭಾಳ ಮಜಾ ಇದೆಯಲ್ಲ ಇದು.
ಈ ತರ ಬಿಸ್ನೆಸ್ ಎಲ್ಲ ಯಾವಾಗ ಮಾಡ್ತಿದ್ದೀರಾ ವಿಕ್ಕಿ?
ಇಲ್ಲ, ಅದೊಂದು ನ್ಯೂಸ್ನ ಶೇರ್ ಮಾಡಿದ್ರು ಅವರು, ನ್ಯೂಸ್ನ ಶೇರ್ ಮಾಡಿದ್ರು ಅವರು. ನನಗೆ ಅಲ್ಲಿಂದನೇ ನಾನು ಅದಕ್ಕೆ ನಾನು ಅವ್ರಿಗೆ ಆನ್ಸರ್ ಇದನ್ನ ಕ್ವಶನ್ ಕಳಿಸಿದ್ದೆ, ಸರ್ ನಿಜವಾಗ್ಲೂ ಈ ಥರದೊಂದು ಇದೆಯಾ, ಇದು google pay ನಿಮಗೆ ಮಾಡಬೇಕಾ ಅಥವಾ ಇದಕ್ಕೆ ಯಾವ್ದಾದ್ರು ಒಂದು ಏಜೆನ್ಸಿ ಇದೆಯಾ, ನಮ್ಮದು ಒಂದು ಹೆಸರು ರಿಜಿಸ್ಟರ್ ಆಗಲಿ ಅಲ್ಲಿ ಅಂತ ಅನ್ನೋವಂಥದ್ದು. ಈ ನಿಟ್ಟಿನಲ್ಲಿ ಅವ್ರಿಗೆ ಗೊತ್ತಿಲ್ಲ, ಅಂದರೆ ಅದು ಅವರು ಅದನ್ನ ಅಲ್ಲಿಗೆ ಬಿಟ್ಟುಬಿಟ್ಟಿದ್ದಾರೆ. ಬಟ್ ನಾನು ಆಲ್ರೆಡಿ ಅಲ್ಲೇ ಇದ್ದೀನಿ ರೀ, ನಿಮ್ಮನ್ನೇ ಕರೀತಾ ಇರೋದು, ನಾನು ಅಲ್ಲಿ ನಿಮ್ಮನ್ನೇ ಕರೀತಾ ಇರೋದು, ನಿಮ್ಮನ್ನೇ welcome ಮಾಡ್ತಾ ಇರೋದು.